ಪ್ರಸ್ತುತ ಜನರ ವೀಕ್ಷಣೆಯಲ್ಲಿ ಅತಿ ಹೆಚ್ಚು ಮುನ್ನಡೆಯನ್ನು ಕಾಣುತ್ತಿರುವ ಯೂಟ್ಯೂಬರ್ಗಳ ಆದಾಯ ಎಷ್ಟು ಎಂದು ತಿಳಿದುಕೊಳ್ಳೋಣ. ವಿಕಾಸ್ ಗೌಡ, ಹೌದು, ಒಳ್ಳೆಯ ಚಾಲೆಂಜಸ್ ವಿಡಿಯೋ ಹಾಗೂ ಎಕ್ಸ್ಪೆರಿಮೆಂಟಲ್ ವಿಡಿಯೋ ಮಾಡೋದರಲ್ಲಿ ಈ ಕನ್ನಡದ ಯೂಟ್ಯೂಬರ್ ತುಂಬಾ ಫೇಮಸ್. ಹೌದು, ಜನರಿಂದ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಳ್ಳುತ್ತಾ ಇರುವ ವಿಕಾಸ್ ಗೌಡ ಅವರ ಯೂಟ್ಯೂಬ್ ಚಾನಲ್ ಕೂಡ ವಿಕಾಸ್ ಗೌಡ ಅಂತಾನೆ. ವಿಕಾಸ್ ಗೌಡ ತನ್ನ ಯೂಟ್ಯೂಬ್ ಚಾನಲ್ಗೆ ಎರಡು ಲಕ್ಷದ ಎಂಬತ್ತೇಳು ಸಾವಿರ ಸಬ್ಸ್ಕ್ರೈಬರನ್ನು ಹೊಂದಿದ್ದಾರೆ. ಸೊ ಇವರ ಪ್ರತಿ ತಿಂಗಳ ಆದಾಯವನ್ನು ನೋಡೋದಾದರೆ ನಲವತ್ತು ಸಾವಿರದಿಂದ ಒಂದು ಲಕ್ಷದ ಮೂವತ್ತು ಸಾವಿರವರೆಗೆ ಇವರು ಆದಾಯವನ್ನು ಯೂಟ್ಯೂಬಿಂದ ಗಳಿಸುತ್ತಾರೆ. ಇನ್ನು ವಿಕಾಸ್ ಗೌಡರ ಗೆಳೆಯರಾದ ಒನ್ ಜಾಯಿಂಟ್ ಕನ್ನಡ ಜೀವ ವಿನಯ್ ಅವರು ಸಹ ಪಬ್ಲಿಕಲ್ಲಿ ಎಕ್ಸ್ಪೆರಿಮೆಂಟಲ್ ವಿಡಿಯೋ ಹಾಗೂ ಚಾಲೆಂಜಸ್ ವಿಡಿಯೋ ಸಹ ಮಾಡುತ್ತಾರೆ. ಇವರಿಬ್ಬರ ವಿಡಿಯೋಗಳು ಸ್ವಲ್ಪ ಸಿಮಿಲರ್ ಆಗೇ ಇರುತ್ತೆ ಅಂತ ಹೇಳಬೇಕು. ಸೊ ವಿನಯ್ ಅವರ ಒನ್ ಜಾಯಿಂಟ್ ಕನ್ನಡದ ಸಬ್ಸ್ಕ್ರೈಬರ್ಗಳು ಒಟ್ಟು ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರ ಜನ. ಇದರಿಂದ ಇವರ ಪ್ರತಿ ತಿಂಗಳ ಆದಾಯ ಅರವತ್ತೈದು ಸಾವಿರದಿಂದ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಯನ್ನು ಯೂಟ್ಯೂಬ್ನಿಂದ ಒನ್ ಜಾಯಿಂಟ್ ಕನ್ನಡದ ಮಾಲೀಕ ಜೀವ ವಿನಯ್ ಗಳಿಸುತ್ತಾರೆ. ಬರೀ ಯೂಟ್ಯೂಬ್ನಲ್ಲಿ ಮಾತ್ರವಲ್ಲದೆ ಇನ್ಸ್ಟಾ ಹಾಗೂ ಫೇಸ್ಬುಕ್ಕಲ್ಲೂ ಒಳ್ಳೆಯ ಜನರ ಮೆಚ್ಚುಗೆ ಪಡೆದ ಜೋಡಿ ತಾರೇಶ್ ಹಾಗೂ ಸ್ವಾತಿ ಗೌಡ. ಇವರ ಮ my view dot zero seven ಚಾನಲ್ನಲ್ಲಿ ಇವರಿಬ್ಬರು ರೀಲ್ಸ್ ಮಾಡೋದರಲ್ಲಿ ತುಂಬಾ ಫೇಮಸ್. ಒಳ್ಳೆಯ ಕಾಂಟೆಂಟ್, ಕಾಮಿಡಿ ಮತ್ತು ಒಳ್ಳೆಯ ಎಮೋಷ್ನಲ್ ಕಾಂಟೆಂಟ್ ಕೊಡೋದರಲ್ಲಿ ಇವರು ಜನರಿಗೆ ತಲುಪುತ್ತಿದ್ದಾರೆ. ಮತ್ತು ತಾರೇಶ್ ಅವರು ಯಾರೆಲ್ಲ ಜಾಬ್ಗಾಗಿ ಸರ್ಚ್ ಮಾಡ್ತಾ ಇರ್ತಾರೆ ಅವರಿಗೆ ಜಾಬ್ಗಳನ್ನು ಕೂಡ ಯಾವ ಕಂಪನಿಯಲ್ಲಿ ವ್ಯಾಕೆನ್ಸಿ ಖಾಲಿ ಇರುತ್ತೆ ಅದನ್ನು ಕಂಪ್ಲೀಟ್ ಮಾಹಿತಿಯನ್ನು ತಾರೇಶ್ ಅವರು ಜನರಿಗೆ ನೀಡುತ್ತಾರೆ. ಸೊ ಈ ಜೋಡಿಯು ತಮ್ಮ ಯೂಟ್ಯೂಬ್ ಚಾನಲ್ ಆದ ಮೈ ವ್ಯೂ ಡಾಟ್ ಝೀರೋ ಸೆವೆನ್ನಿಂದ ಪ್ರತಿ ತಿಂಗಳ ಆದಾಯ ಸುಮಾರು ಆರು ಲಕ್ಷದಿಂದ ಹದಿಮೂರು ಲಕ್ಷದವರೆಗೆ ಅಂದಾಜು ಬರಬಹುದು. ಇದಕ್ಕೆ ಕಾರಣ ಇವರ ರೀಲ್ಸ್ಗಳಿಗೆ ಅಷ್ಟೊಂದು ಮಿಲಿಯನ್ ವ್ಯೂಸ್ ಬರುತ್ತೆ, ಅದಕ್ಕಾಗಿಯೇ ಇವರ ಆದಾಯ ಕೂಡ ಜಾಸ್ತಿನೇ ಬರುತ್ತೆ ಅಂತ ಹೇಳ್ಬೋದು. ಮತ್ತೊಬ್ಬ ಯೂಟ್ಯೂಬರ್ ನೋಡೋದಾದರೆ ಸ್ಪೋರ್ಟ್ಸ್ ಕ್ಯಾಟಗರಿಯಲ್ಲಿ ಸಾಗರ್ ಸ್ಟೋರಿ ಎಂದು ಸ್ಪೋರ್ಟ್ಸ್ ಕಾಂಟೆಂಟ್ ಹಾಗೂ ಕ್ರಿಕೆಟ್ ರಿವ್ಯೂ, ಕ್ರಿಕೆಟ್ ಅನಾಲಿಟಿಕ್ಸ್ ಹಾಗೂ ಕ್ರಿಕೆಟ್ ಪೋಸ್ಟ್ ಅನಾಲಿಸಿಸ್ ಹಾಗೂ ಕ್ರಿಕೆಟ್ ಎಲ್ಲ ಮಾಹಿತಿಯನ್ನು ಕೊಡುವಂಥ ಸಾಗರ್ ಸ್ಟೋರೀಸ್ನ ಚಾನಲ್ನ ಮಾಲೀಕ ಸಾಗರ್ ಗೌಡ. ಬರೀ ಕ್ರಿಕೆಟ್ ಮಾತ್ರವಲ್ಲದೆ ಕಬಡ್ಡಿ ಹಾಗೂ ಬಿಗ್ ಬಾಸ್ ಹಾಗೂ ಇನ್ನಿತರೆ ಅಪ್ಡೇಟ್ಗಳ ತನ್ನದೇ ವಿಭಿನ್ನ ಶೈಲಿಯಲ್ಲಿ ವೀಕ್ಷಕರಿಗೆ ವಿಡಿಯೋವನ್ನು ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಈ ಯೂಟ್ಯೂಬರ್. ಹೌದು, ಸಾಗರ್ ಸ್ಟೋರೀಸ್ ಸ್ಪೋರ್ಟ್ಸ್ ಕ್ಯಾಟಗರಿಯಲ್ಲೇ ಒಂದು ದೊಡ್ಡ ಚಾನಲ್ ಆಗಿ ಬೆಳೆದಿದೆ. ಸಾಗರ್ ಸ್ಟೋರಿ ಯೂಟ್ಯೂಬ್ ಚಾನಲ್ಗೆ ಮೂರು ಲಕ್ಷದ ಮೂವತ್ತೊಂಬತ್ತು ಸಾವಿರ ಸಬ್ಸ್ಕ್ರೈಬರನ್ನು ಹೊಂದಿದ್ದಾರೆ ಸಾಗರ್ ಗೌಡ. ಇನ್ನು ಸಾಗರ್ ಸ್ಟೋರಿಯನ್ನು ತಿಂಗಳ ಆದಾಯ ನೋಡೋದಾದರೆ ನಲವತ್ತು ಸಾವಿರದಿಂದ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿವರೆಗೂ ಯೂಟ್ಯೂಬಿಂದ ಆದಾಯವನ್ನು ಗಳಿಸುತ್ತಾರೆ ಸಾಗರ್ ಸ್ಟೋರೀಸ್. ಫುಡ್ ವ್ಲಾಗಿಂಗಲ್ಲಿ ಹಾಗೂ ಫುಡ್ ಎಕ್ಸ್ಪ್ಲೋರ್ ಮಾಡೋದರಲ್ಲಿ ಅನ್ಬಾಕ್ಸ್ ಕರ್ನಾಟಕ ಕರ್ನಾಟಕದಲ್ಲಿ ನಂಬರ್ ಒನ್ ಫುಡ್ ಚಾನಲ್ ಆಗಿದೆ. ಈ ಚಾನಲ್ನ ಓನರ್ ಹೆಸರು ವಿಕ್ರಮ್ ಗೌಡ ಎಂದು. ಹೌದು, ವೆಜ್ ಹಾಗೂ ನಾನ್ ವೆಜ್ ಎರಡೂ ಡಿಶ್ಗಳನ್ನು ಸವಿದು ಜನರಿಗೆ ಅದರ ರುಚಿ ಹಾಗೂ ಅದರ ಬೆಲೆಗೆ ತಕ್ಕಂತೆ ವರ್ತ್ ಇದೆಯಾ ಇಲ್ಲ ಎಂದು ರಿವ್ಯೂ ಮಾಡೋದರಲ್ಲಿ ಪರ್ಫೆಕ್ಟ್ ಮ್ಯಾನ್ ಅಂತಲೇ ಹೇಳಬೇಕು. ಇನ್ನು ಅನ್ಬಾಕ್ಸ್ ಕರ್ನಾಟಕ ಚಾನಲ್ಗೆ ಒಟ್ಟು ಮೂರು ಲಕ್ಷದ ನಲವತ್ತೇಳು ಸಾವಿರ ಚಂದಾದಾರರು ಇದ್ದಾರೆ. ಸೊ ವಿಕ್ರಮ್ ಗೌಡ ಅವರ ಈ ಅನ್ಬಾಕ್ಸ್ ಕರ್ನಾಟಕದ ಪ್ರತಿ ತಿಂಗಳ ಆದಾಯವನ್ನು ನೋಡುವುದಾದರೆ ಸುಮಾರು ಮೂವತ್ತು ಸಾವಿರದಿಂದ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿವರೆಗೂ ಯೂಟ್ಯೂಬಿಂದ ಇನ್ಕಮನ್ನು ಗಳಿಸುತ್ತಾರೆ ವಿಕ್ರಮ್ ಗೌಡ. ಇದಾಗಿತ್ತು ಪ್ರಸ್ತುತ ಟ್ರೆಂಡಿಂಗ್ನಲ್ಲಿ ಹಾಗೂ ವೀಕ್ಷಕರ ವೀಕ್ಷಣೆಯಲ್ಲೂ ಅತಿ ಮುಂದೆ ಇರುವ ಕನ್ನಡದ ಯೂಟ್ಯೂಬರ್ಗಳ ಪ್ರತಿ ತಿಂಗಳ ಆದಾಯದ ಮಾಹಿತಿ.